ಎಲ್ಲರಿಗೂ ನಮಸ್ತೆ. ನೋಡಿ, navodaya ಅಪ್ಲಿಕೇಶನ್ ಆಗೋಕ್ಕೆ ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಲಾಸ್ಟ್ ಡೇಟ್ ಇತ್ತು. ಈಗ ಆಗಸ್ಟ್ ಹದಿಮೂರನೇ ತಾರೀಕು ಗಂಟ ಟೈಮ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎರಡು ವಾರ ಟೈಮ್ ಕೊಟ್ಟಿದ್ದಾರೆ. ಸುಮಾರು ಜನಕ್ಕೆ ಆ, ಅನುಮಾನ ಇತ್ತು. ಸುಮಾರು ಜನ ನನ್ನನ್ನು ಕ್ವಶನ್ ಮಾಡಿದ್ರಿ, ಅಂದರೆ ಪ್ರಶ್ನೆ ಮಾಡಿದ್ರಿ, ಅಪಾರ್ I D pen number ಇಲ್ಲ ಅಂದ್ರೂ ಅಪ್ಲೈ ಮಾಡ್ಬೋದಾ, ಒ ಬಿ ಸಿ ಸರ್ಟಿಫಿಕೇಟ್ ಇಲ್ಲ ಅಂದ್ರೂ ಅಪ್ಲೈ ಮಾಡ್ಬೋದಾ, ಕ್ಯಾಸ್ಟ್ ಅಥವಾ ಇನ್ಕಮ್ ಸರ್ಟಿಫಿಕೇಟ್ ಇಟ್ಕೊಂಡು ಅಪ್ಲೈ ಮಾಡ್ಬೋದಾ, ಮತ್ತು ನಮ್ಮದು ಓದ್ತಾ ಇರೋ ಸೊ ನಮ್ಮ ಮಗು ಓದ್ತಾ ಇರೋ ಸ್ಕೂಲ್ ಅಡ್ರೆಸ್ಸು ಒಂದು ಡಿಸ್ಟಿಕಲ್ಲಿದೆ, ಆಧಾರ್ ಕಾರ್ಡ್ ಅಡ್ರೆಸ್ಸು ಇನ್ನೊಂದು ಡಿಸ್ಟಿಕಲ್ಲಿದೆ ಅಂದ್ಬಿಟ್ಟು ಸುಮಾರು ಜನ ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿದ್ರಿ. ಸೊ ಅದಕ್ಕೆಲ್ಲ ಸೊಲ್ಯೂಷನ್ ಕೊಡಬೇಕು, ಅಥೆಂಟಿಕ್ ಅಂದರೆ ಸುಮ್ಮನೆ ಯಾರೋ ಹೇಳಿದ್ರು, ಅವ್ರು ಹೇಳಿದ್ರು, ಇವ್ ಇವ್ರು ಹೇಳಿದ್ರು ಅಂತೆಲ್ಲ ಅಥೆಂಟಿಕ್ ಸೊಲ್ಯೂಷನ್ ಕೊಡಬೇಕು ಅಂದ್ಬಿಟ್ಟು ಇವತ್ತು mandya ಜಿಲ್ಲೆ ಮದ್ದೂರು ತಾಲೂಕಲ್ಲಿರೋ ಶಿವರ್ಗುಡ್ಡದಲ್ಲಿ ಒಂದು navodaya ಸ್ಕೂಲ್ ಇದೆ. navodaya ಸ್ಕೂಲಲ್ಲಿ ಬಂದು ವೈಸ್ ಪ್ರಿನ್ಸಿಪಲ್ ಜೊತೆಲಿ ಡಿಸ್ಕಸ್ ಮಾಡಿಬಿಟ್ಟು ನಾವು ಇನ್ಫಾರ್ಮೇಷನ್ ತೊಗೊಬರ್ತಾ ಇದ್ವಿ. So vice principal government employee ಆಗಿರೋದ್ರಿಂದ ಈ ಥರ ಎಲ್ಲ ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ. ಅದಕ್ಕೆ ಅವ್ರ ಜೊತೆಲೆಲ್ಲ ಡಿಸ್ಕಸ್ ಮಾಡಿಬಿಟ್ಟು ನಾನು ಬಂದು ಇಲ್ಲಿ ಮಾತಾಡ್ತಾ ಇದ್ದೀನಿ. ಕಂಪ್ಲೀಟ್ ಇನ್ಫಾರ್ಮೇಷನ್ನು ಇನ್ನೊಂದು ವಿಡಿಯೋ ಅಲ್ಲಿ ಕೋಚಿಂಗ್ ಸೆಂಟ್ರಿಗೆ ಹೋಗ್ಬಿಟ್ಟು ಅಲ್ಲಿ ನಾನು ಕೊಡ್ತೀನಿ. ಇವರು ನಮ್ಮ ಆ, ರೈತ ಸಂಘದ ರಾಜ್ಯ ಪ್ರ ಸಂಘಟನಾ ಕಾರ್ಯದರ್ಶಿ ಕೀಳಘಟ್ಟ ನಂಜುಂಡ ನಂಜುಂಡಯ್ಯನವರು ಅಂದ್ಬಿಟ್ಟು ನಾವು ಇವರು ಬಂದು ಇಲ್ಲೆಲ್ಲ ಡಿಸ್ಕಸ್ ಮಾಡಿಕೊಂಡು ನಾವು ಈ ವಿಡಿಯೋ ಮಾಡ್ತಾ ಇದ್ವಿ. ಇದೆಲ್ಲ ಸುಮಾರು ಜನಕ್ಕೆ ಅನುಕೂಲ ಆಗುತ್ತೆ, ಸುಮಾರು ರಾಜ್ಯದಲ್ಲಿರೋ ಸುಮಾರು ಜನಕ್ಕೆ ಅನುಕೂಲ ಆಗುತ್ತೆ. ಯಾಕಂದರೆ ನೀವೆಲ್ಲ navodaya ಸ್ಕೂಲ್ಗೆ ಏನಾರು ಫೋನ್ ಮಾಡಿದ್ರೆ ಯಾರು ಫೋನೇ ರಿಸೀವ್ ಮಾಡಲ್ಲ. ಕೋಚಿಂಗ್ ಸೆಂಟರ್ ಹೋಗಿ ಕೇಳಿದ್ರೆ ಒಬ್ಬೊಬ್ರು ಒಂದೊಂದು ಥರ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ಅದರಿಂದ ಎಲ್ಲರಿಗೂ ಕ್ಲಾರಿಟಿ ಇರಲಿ ಅಂದ್ಬಿಟ್ಟು ಬಂದು ನಾವು ನಮ್ಮ ಮುಖಂಡರ ಜೊತೆಲಿ ಬಂದು ಇಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಇನ್ಫಾರ್ಮೇಷನ್ ತೊಗೊಂಡಿದ್ವಿ, ಅಲ್ಲಿ ಕೋಚಿಂಗ್ ಸೆಂಟರ್ಗೆ ಹೋಗ್ಬಿಟ್ಟು ಇನ್ನೂ ಕ್ಲಿಯರಾಗಿ ಇನ್ಫಾರ್ಮೇಷನ್ ಕೊಡ್ತೀವಿ. Thank you, thank you sir, thank you. ಎಲ್ಲರಿಗೂ ನಮಸ್ತೆ. ನೋಡಿ, ಸುಮಾರು ಜನ ರಾಜ್ಯಾದ್ಯಂತ navodaya ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸುಮಾರು ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇದ್ದಾರೆ, ಆಯ್ತಾ? ಅದ್ರ ಬಗ್ಗೆ ಯಾರನ್ನೇ ಕೇಳಿ ಯಾರಿಗೂ ಕರೆಕ್ಟ್ ಆನ್ಸರ್ ಗೊತ್ತಿಲ್ಲ. ಮತ್ತೆ navodaya ನೀವೇನಾದ್ರು navodaya ಸ್ಕೂಲ್ಗೆ ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡಲ್ಲ. ಮತ್ತೆ ಯಾವ್ದಾರ ಕೋಚಿಂಗ್ ಸೆಂಟರ್ ಫೋನ್ ಮಾಡಿದ್ರೆ ಒಬ್ಬೊಬ್ರು ಒಂದೊಂದು ರೀತಿ ಇನ್ಫಾರ್ಮೇಷನ್ ಕೊಡ್ತಾರೆ. ಯಾವ್ದು ನಂಬೋದು ಯಾವ್ದು ಬಿಡೋದು ಅದೇ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಇವತ್ತು navodaya ಸ್ಕೂಲ್ಗೆ ಹೋಗಿದೆ. mandya ಜಿಲ್ಲೆಯಲ್ಲಿ ಮದ್ದೂರು ತಾಲೂಕಲ್ಲಿ ಶಿವಾರ್ಗುಡ್ಡದಲ್ಲಿ navodaya ಸ್ಕೂಲ್ ಇದೆ, ಸೆಂಟ್ರಲ್ ಗೌರ್ಮೆಂಟ್ navodaya ಸ್ಕೂಲ್ ಇದೆ. ಡೈರೆಕ್ಟ್ ಅಲ್ಲೇ ಹೋಗಿ ವೈಸ್ ಪ್ರಿನ್ಸಿಪಲ್ ಜೊತೆಲಿ ಡಿಸ್ಕಸ್ ಮಾಡಿದೆ. ಈ ಥರ ಎಲ್ಲ ಸಮಸ್ಯೆ ಇದೆ, ನಮ್ಗೆ ಯಾರಿಗೂ ಕ್ಲಾರಿಟಿ ಇಲ್ಲ, ಯಾವುದು ಕರೆಕ್ಟ್ ಇನ್ಫಾರ್ಮೇಷನ್ ಇಲ್ಲ, ಮತ್ತು ವೆಬ್ಸೈಟಲ್ಲಿ ಎಲ್ಲೂ ಡಿಸ್ಪ್ಲೇ ಆಗಿಲ್ಲ, ಮತ್ತು ಪ್ರಾಸ್ಪೆಕ್ಟಲ್ಲೂ ಮೆನ್ಷನ್ ಮಾಡಿಲ್ಲ, ಈ ಥರ ಸಮಸ್ಯೆ ಇದೆ, ಇದನ್ನೆಲ್ಲ ನಮಗೆ ಕ್ಲಿಯರ್ ಇನ್ಫಾರ್ಮೇಷನ್ ಕೊಡಿ ಅಂತ ನಾನು ವೈಸ್ ಪ್ರಿನ್ಸಿಪಲ್ ಹತ್ರ ಡಿಸ್ಕಸ್ ಮಾಡಿದಾಗ ಅವರು ಡಾಕ್ಯುಮೆಂಟ್ ವೆರಿಫೈ ಮಾಡ್ತಾರಲ್ಲ, ಅವ್ರನ್ನ ಕರೆದುಬಿಟ್ಟು ಅವ್ರ ಜೊತೆ ಡಿಸ್ಕಸ್ ಮಾಡೋಕ್ಕೆ ಅವಕಾಶ ಕೊಟ್ಟರು. ಅದರಲ್ಲೆಲ್ಲ ಏನೇನು ಡಿಸ್ಕಸ್ ಮಾಡಿದೆ ಅಂದರೆ, ಫೇಸ್ಬುಕ್ ಲೈವ್ ಬಂದಿದೆ, ಅದರೆಲ್ಲ ಕಾಮೆಂಟ್ಸ್ ಎಲ್ಲ ಮಾಡಿದರು. ಸುಮಾರು ಜನ ಏನು ಮಾಡಿದ್ದಾರೆ, ಪೆನ್ ನಂಬರು ಅಪಾರ I D ಇಲ್ದಂತೆ ವಿ ಇದು ಏನು ಅಪ್ಲಿಕೇಶನ್ನ ಹಾಕಿದ್ದಾರೆ. ಇನ್ನೂ ಸುಮಾರು ಜನಕ್ಕೆ ಏನಾಗಿದೆ ಅಂದರೆ ಒ ಟಿ ಪಿ ಬರ್ತಾ ಇಲ್ಲ ಅಂದ್ಬಿಟ್ಟು ಸುಮಾರು ಜನ ಅಪ್ಲಿಕೇಶನ್ ಹಾಕಿಲ್ಲ. ಇನ್ನೂ ಸುಮಾರು ಜನಕ್ಕೆ ಸರ್ವರ್ ಬ್ಯುಸಿ ಅಂತ ಬರ್ತಾ ಇದೆ, ಅಪ್ಲಿಕೇಶನ್ ಹಾಕಿಲ್ಲ. ಅದಾದಮೇಲೆ ಸುಮಾರು ಜನದ್ದು ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಅವ್ರು ಓದ್ತಾ ಇರೋ ಸ್ಕೂಲ್ ಇರೋದು ಒಂದು ಜಿಲ್ಲೆಯಲ್ಲಿ, ಅವ್ರದ್ದು ಆಧಾರ್ ಕಾರ್ಡ್ ಅಡ್ರೆಸ್ ಇರೋದು ಇನ್ನೊಂದು ಜಿಲ್ಲೆಯಲ್ಲಿ, ಈ ಥರ ಎಲ್ಲ ಸಮಸ್ಯೆ ಇದೆ.
ಮತ್ತು ಸುಮಾರು ಜನದ್ದು ಏಜ್ ಬಾರ್ ಆಗಿದೆ. ಸುಮಾರು ಜನ O B C certificate in ಟೈಮಲ್ಲಿ ಕೊಟ್ಟಿಲ್ಲ ಅಂದ್ಬಿಟ್ಟು ಒ ಬಿ ಸಿ ಸರ್ಟಿಫಿಕೇಟ್ ಇಲ್ದಂಗೆ ಅಪ್ಲಿಕೇಶನ್ ಅಪ್ಲೈ ಮಾಡಿದ್ದಾರೆ. ಸೊ ಈ ಥರ ಎಲ್ಲ ಸಮಸ್ಯೆಗಳನ್ನ ನಾನು ಕಾಮೆಂಟ್ ಬಾಕ್ಸಲ್ಲಿ ನೋಡಿದೆ, ಸುಮಾರು ಜನ ಫೋನ್ ಮಾಡಿ ಹೇಳಿದ್ರು. ಸೊ ಇದನ್ನೆಲ್ಲ ನಾನು ಡೈರೆಕ್ಟ್ navodaya ಸ್ಕೂಲಲ್ಲಿ ಡಾಕ್ಯುಮೆಂಟ್ ವೆರಿಫೈ ಮಾಡ್ತಾರಲ್ಲ ಅವ್ರ ಜೊತೆಲಿ ಡಿಸ್ಕಸ್ ಮಾಡಿದೆ. ಈಗ ಒನ್ ಬೈ ಒಂದು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಫಸ್ಟ್ ಒನ್ನು, ಸುಮಾರು ಜನ ಕೇಳಿದ್ರು, ಸರ್ ನನ್ನ ಪೆನ್ ನಂಬರು ಅಪಾರ್ I D ಸ್ಕೂಲಲ್ಲಿ ಜನರೇಟೇ ಮಾಡಿಲ್ಲ. ಸುಮಾರು ಸ್ಕೂಲ್ಗಳು ಕೊಟ್ಟಿದ್ದಾರೆ, ಸಾಮಾನ್ಯವಾಗಿ ಗೌರ್ಮೆಂಟ್ ಸ್ಕೂಲೆಲ್ಲ ಪೆನ್ ನಂಬರು ಅಪಾರ್ I D ಕೊಟ್ಟಿದ್ದಾರೆ. ಪ್ರೈವೇಟ್ ಸ್ಕೂಲ್ಗಳು ಇನ್ನೂ ಜನರೇಟೇ ಮಾಡಿಲ್ಲ, ಅಪಾರ್ I D pen ನಂಬರ್ನ ಜನರೇಟೇ ಮಾಡಿಲ್ಲ. ಸುಮಾರು ಜನ ಅದೇ ರೀತಿ ಅಪ್ಲೋಡ್ ಮಾಡಿದ್ದಾರೆ ನೋಡಿ. ಸೊ ಅದೇನು ತೊಂದರೆ ಆಗಲ್ಲ, ಅದೇನು ತೊಂದರೆ ಆಗಲ್ಲ. ಏನಕ್ಕೆ ಅಂದರೆ ಅವ್ರು ಹೇಳಿದ ಏನಕ್ಕೆ ಅಂದರೆ ಮೇಲ್ಗಡೆ ಸ್ಟಾರ್ ಇಲ್ಲ, ಕಂಪಲ್ಸರಿ ಅಪ್ಲೋಡ್ ಮಾಡಲೇಬೇಕು ಅಂದ್ಬಿಟ್ಟು ಮೇಲ್ಗಡೆ ಸ್ಟಾರ್ ಇಲ್ಲ. So pen number APAAR I D upload ಮಾಡಲಿಲ್ಲ ಅಥವಾ ಮೆನ್ಷನ್ ಮಾಡಲಿಲ್ಲ ಅಂದರೆ ಏನೂ ತೊಂದರೆ ಆಗಲ್ಲ. ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ, ಪೆನ್ ನಂಬರು ಅಪಾರ್ I D ಯಾರು ಮೆನ್ಷನ್ ಮಾಡಲಿಲ್ಲ ಅಂದರೆ ಆನ್ಲೈನ್ ಅಪ್ಲಿಕೇಶನಲ್ಲಿ ಏನೂ ತೊಂದರೆ ಆಗಲ್ಲ, ಧೈರ್ಯವಾಗಿರಿ. ಎರಡನೇದು, ಆಧಾರ್ ಕಾರ್ಡಲ್ಲಿ ಒ ಟಿ ಪಿ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. Aadhaar card O T P ಬರ್ತಾ ಇಲ್ಲ ಅಂದರೆ ಅದನ್ನು ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಆನ್ಲೈನಲ್ಲಿ ಅಪ್ಲಿಕೇಶನ್ ಫಿಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರೆಲ್ಲ ಏನು ಮಾಡಿ ಅಂದರೆ ಸೇಮ್ ವೆಬ್ಸೈಟ್ಗೆ ಹೋಗಿ ವೆಬ್ಸೈಟಲ್ಲಿ ಆ ರೀತಿ online application to class six ಅಂದ್ಬಿಟ್ಟು ಓಪನ್ ಆಗುತ್ತೆ, ಆಯಿತಾ. ಫಸ್ಟು ರೋನ ಫಿಲ್ ಮಾಡಿ. ಫಸ್ಟ್ ಲೈನಲ್ಲಿ ಏನಿದೆ, the candidate has already passed ಅಥವಾ studied class five prior to session twenty five twenty six ಅಂತ ಕೊಟ್ಟಿದ್ದಾರೆ, ನೋ ಅಂತ ಕೊಡಿ. ಸೆಕೆಂಡ್ ಲೈನಲ್ಲಿ the candidate has appeared in J N V S T earlier ಅಂತ ಕೊಟ್ಟಿದ್ದಾರೆ, ನೋ ಅಂತ ಕೊಡಿ, ಆಯಿತಾ. ಫಸ್ಟ್ ಲೈನಲ್ಲಿ ನೋ ಅಂತ ಕೊಡಿ, ಸೆಕೆಂಡ್ ಲೈನಲ್ಲಿ ನೋ ಅಂತ ಕೊಡಿ. ಮತ್ತೆ ಮೂರನೇ ಲೈನಲ್ಲಿ ಪ್ರಾಸ್ಪೆಕ್ಟಸ್ ಓದಿದ್ದೀರಾ ಅಂತ ಕೇಳಿದರೆ ಅದರಲ್ಲಿ ಎಸ್ ಅಂತ ಕೊಡಿ, ಆಯಿತಾ, ಎಸ್ ಅಂತ ಕೊಡಿ. ನೆಕ್ಸ್ಟು ನಿಮ್ಮದು ಡಿಸ್ಟಿಕ್ಕು ಮತ್ತು ಸ್ಕೂಲ್ ಅಡ್ರೆಸ್ಸು ಒಂದೇ ಕಡೆ ಇದೆಯಾ ಅಂತ ಕೇಳಿದರೆ ಸೊ ಅದಕ್ಕೆ ಎಸ್ ಅಂತ ಕೊಡಿ, ಆಯಿತಾ. ಡಿಸ್ಟಿಕ್ಕು ಮತ್ತು ಸ್ಕೂಲ್ ಅಡ್ರೆಸ್ಸು ಒಂದೇ ಕಡೆ ಇದೆಯಾ ಅಂತ ಕೇಳಿದರೆ ಎಸ್ ಅಂತ ಕೊಡಿ. ನಾಲ್ಕನೇದು, ಒಂದು ಎರಡು ಮೂರು ನಾಲ್ಕು ಐದನೇದು ಏನು ಕೇಳಿದರೆ ಐದನೇ ಲೈನಲ್ಲಿ ಕ್ಯಾಂಡಿಡೇಟು ನಾಲ್ಕನೇ ಕ್ಲಾಸಿಂದ ಐದನೇ ಕ್ಲಾಸ್ಗೆ ಪ್ರಮೋಟ್ ಆಗಿದ್ದಾರಾ ಅಂತ ಕೇಳಿದರೆ, ಆಯಿತಾ. ಸ್ಟೂಡೆಂಟು ನಾಲ್ಕನೇ ಕ್ಲಾಸಿಂದ ಐದನೇ ಕ್ಲಾಸ್ಗೆ ಪ್ರಮೋಟ್ ಆಗಿದ್ದಾರಾ ಅಂತ ಕೇಳಿದರೆ ಎಸ್ ಅಂತ ಕೊಡಿ, ಆಯಿತಾ. ಅದರಲ್ಲಿ ಎಸ್ ಅಂತ ಕೊಡಿ. ಲಾಸ್ಟಲ್ಲಿ ನೋಡಿ, do you have Aadhaar number ಅಂತ ಕೊಟ್ಟಿದ್ದಾರೆ, ಆಯಿತಾ. ನಿಮಗೆ ಯಾರ್ಯಾರಿಗೆ ಒ ಟಿ ಪಿ ಬರ್ತಾ ಇಲ್ಲ, ಯಾರ್ಯಾರಿಗೆ ಒ ಟಿ ಪಿ ಬರ್ತಾ ಇಲ್ಲ ಅವರೆಲ್ಲ ಏನು ಮಾಡಿ, do you have Aadhaar number ಅಂತ ಕೇಳಿದರೆ ಇಲ್ಲ ಅಂತ ಕೊಡಿ. ನಿಮ್ಮ ಹತ್ರ ಇದ್ರೂ ಇಲ್ಲ ಅಂತ ಕೊಡಿ, ಆಯಿತಾ. Do you have Aadhaar number ಅಂತ ಕೇಳಿದರೆ ಅಲ್ಲಿ ನಿಮ್ಮ ಹತ್ರ ಇದ್ರೂ ಆಧಾರ್ ನಂಬರು ನೋ ಅಂತ ಕೊಡಿ. ಆಧಾರ್ ನಂಬರ್ ಅಂತ ನೋ ಅಂತ ಕೊಟ್ಟರೆ ಏನಾಗುತ್ತೆ ಅಂದರೆ, ನೀವು ಆಧಾರ್ ಕಾರ್ಡ್ ನಂಬರ್ ಇಲ್ಲ ಅಂತ ಕೊಟ್ಟರೆ ಈ ರೀತಿ ನಿಮಗೆ ಇದು ವಿಂಡೋ ಓಪನ್ ಆಗುತ್ತೆ, upload any government approved residential certificate ಅಂತ. ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಿ ಅಂತ ಆ ರೀತಿ ವಿಂಡೋ ಓಪನ್ ಆಗುತ್ತೆ, ಆಯಿತಾ. ಇಲ್ಲೇನು ಮಾಡಿ ಅಂದರೆ ಚೂಸ್ ಫೈಲ್ ಅಂತ ಇದೆಯಲ್ಲ ನೋಡಿ, ಎಲ್ಲೋ ಬಾಕ್ಸಲ್ಲಿ ಚೂಸ್ ಫೈಲ್ ಅಂತ ಇದೆ, ಅಲ್ಲಿ ಆಧಾರ್ ಕಾರ್ಡ್ನೇ ಅಪ್ಲೋಡ್ ಮಾಡಿ. ಅರ್ಥ ಆಗ್ತಾ ಇದೆಯಾ?
ನಿಮ್ಮ ಹತ್ರ ಆಧಾರ್ ಕಾರ್ಡ್ದು ಒ ಟಿ ಪಿ ಬರ್ತಾ ಇಲ್ಲ ಅಂದರೆ, Aadhaar card O T P ಬರ್ತಾ ಇಲ್ಲ ಅಂದರೆ, ಆಯಿತಾ, ಅಲ್ಲಿ ನೋಡಿ do have Aadhaar number ಅಂತ ಕೊಟ್ಟಿದ್ದಾರೆ, ಅಲ್ಲಿ ನೋ ಅಂತ ಕೊಡಿ. ನೋ ಅಂತ ಕೊಟ್ಬಿಟ್ಟು ಅಲ್ಲಿ upload any government approved residential certificate ಅಂತ ಕೇಳಿದ್ದಾರೆ. ಆ ಜಾಗದಲ್ಲಿ ಆಧಾರ್ ಕಾರ್ಡ್ನೇ ಅಪ್ಲೋಡ್ ಮಾಡಿ, ಆಯಿತಾ. ಆಧಾರ್ ಕಾರ್ಡ್ನೇ ಅಪ್ಲೋಡ್ ಮಾಡಿ, ಪ್ರೊಸೀಡ್ ಮಾಡಿ, ಎಲ್ಲಾನು ಫಿಲ್ ಮಾಡಿ, ಏನು ತೊಂದರೆ ಆಗಲ್ಲ, ಆಯಿತಾ. ಮೂರನೇ ಪಾಯಿಂಟು ಸರ್ವರ್ ಬ್ಯುಸಿ ಅಂತ ಬರ್ತಾ ಇದೆ. ಸುಮಾರು ಜನಕ್ಕೆ ಸರ್ವರ್ ಬ್ಯುಸಿ ಅಂತ ಬರ್ತಾ ಇದೆ. ಸುಮಾರು ಜನ navodaya ಅಪ್ಲಿಕೇಶನ್ ಹಾಕಿಲ್ಲ. ಅವರೆಲ್ಲ ಏನು ಮಾಡಿ ಅಂದರೆ ಡಿಫ್ರೆಂಟ್ ವೆಬ್ ಬ್ರೌಸ್ ಯೂಸ್ ಮಾಡಿ. ವೆಬ್ ಬ್ರೌಸರ್ ಅಂತ ಬರುತ್ತೆ, ಈಗ ಕ್ರೋಮ್ ಬ್ರೌಸರ್ ಅಂತ ಬರುತ್ತೆ, ಅದಾದಮೇಲೆ ಇನ್ನೊಂದು ಯಾವುದಾದ್ರು ಮೈಕ್ರೋಸಾಫ್ಟ್ ಎಡ್ಜ್ ಅಂತ ಬರುತ್ತೆ, ಮೊಜಿಲ್ಲಾ ಅಂತ ಬರುತ್ತೆ, ಆಯಿತಾ. ಈ ರೀತಿ ಡಿಫ್ರೆಂಟ್ ವೆಬ್ ಬ್ರೌಸರ್ ಇದೆ. ವೆಬ್ ಬ್ರೌಸರ್ ಯೂಸ್ ಮಾಡಿಕೊಂಡು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ. ವರ್ಸ್ಟ್ ಪಾಸಿಬಲ್ ಕಂಡೀಷನಲ್ಲಿ ನಿಮ್ಗೆ ಏನಾರ ಅದು ಸಾಧ್ಯ ಆಗಲಿಲ್ಲ ಅಂದರೆ ನೀವು ಡೈರೆಕ್ಟ್ ನಿಮ್ಮ ಜಿಲ್ಲೆಯಲ್ಲಿ navodaya ಸ್ಕೂಲ್ ಇರುತ್ತೆ, ಆಯಿತಾ. ಪ್ರತಿಯೊಂದು ಜಿಲ್ಲೆಯಲ್ಲೂ ಒಂದೊಂದು navodaya ಸ್ಕೂಲ್ ಇರುತ್ತೆ. ಅಲ್ಲಿ ಹೆಲ್ಪ್ ಡೆಸ್ಕ್ ಇದೆ. ಆ್ಯಕ್ಚುಲಿ ಅವ್ರೇನು ಹೆಲ್ಪ್ ಡೆಸ್ಕ್ ಅಂತ ಏನು ಸಪ್ರೇಟಾಗಿ ಓಪನ್ ಮಾಡ್ತಾ ಕೂತಿಲ್ಲ, ಓಪನ್ ಮಾಡಿ ಕೂತಿಲ್ಲ. ಪ್ರಿನ್ಸಿಪಲ್ ಆಫೀಸಲ್ಲೇ ಒಂದು ಕಂಪ್ಯೂಟರ್ ಇದೆ, ಅಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು, ಆಯಿತಾ. ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದು navodaya ಸ್ಕೂಲ್ ಇದೆ. ವರ್ಸ್ಟ್ ಪಾಸಿಬಲ್ ಕಂಡೀಷನ್ ಟ್ರೈ ಮಾಡಿ, ಡಿಫ್ರೆಂಟ್ ವೆಬ್ ಬ್ರೌಸರು ಅಥವಾ ಡಿಫ್ರೆಂಟ್ ಸೈಬರ್ ಸೆಂಟ್ರಿಗೆ ಹೋಗಿ ಟ್ರೈ ಮಾಡಿ. ಆಗಲಿಲ್ಲ ಅಂದರೆ ಕೊನೆ ಗಳಿಗೆಯಲ್ಲಿ ಏನು ಮಾಡಿ ಅಂದರೆ ಕೊನೆ ಅಸ್ತ್ರ, ಬೇರೆ ದಾರಿ ಇಲ್ಲ, ಡೈರೆಕ್ಟಾಗಿ ಆ ಜಿಲ್ಲೆಯಲ್ಲಿ ಒಂದು navodaya ಸ್ಕೂಲ್ ಇರುತ್ತೆ, ಅಲ್ಲಿ ಹೋಗಿ ಪ್ರಿನ್ಸಿಪಲ್ ಆಫೀಸಲ್ಲಿ ಒಂದು ಕಂಪ್ಯೂಟರ್ ಇಟ್ಕೊಂಡಿರ್ತಾರೆ, ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಅಲ್ಲಿ ಹೋಗಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು, ಆಯಿತಾ. ನೋಡಿ ನಾಲ್ಕನೇ ಪಾಯಿಂಟ್ ನೋಡಿ, ನಾಲ್ಕನೇ ಪಾಯಿಂಟಲ್ಲಿ ಏನಿದೆ ಅಂದರೆ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್. ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಂದರೆ ಸುಮಾರು ಮಕ್ಳದ್ದು ಏನಾಗಿದೆ ಅಂದರೆ ಮಗು ಓದ್ತಾ ಇರೋದು ಸ್ಕೂಲು ಒಂದು ಜಿಲ್ಲೆಯಲ್ಲಿದೆ, ಮಗು ಓದ್ತಾ ಇರೋದು ಸ್ಕೂಲು ಒಂದು ಜಿಲ್ಲೆಯಲ್ಲಿದೆ, ಮಗುದು ಆಧಾರ್ ಕಾರ್ಡ್ ಅಡ್ರೆಸ್ಸು ಇನ್ನೊಂದು ಜಿಲ್ಲೆಯಲ್ಲಿದೆ, ಆಯಿತಾ. ಮಗು ಒಂದು ಜಿಲ್ಲೆಯಲ್ಲಿ ಓದ್ತಾ ಇದೆ, ಅವ್ರದ್ದು ಆಧಾರ್ ಕಾರ್ಡ್ ಅಡ್ರೆಸ್ಸು ಇನ್ನೊಂದು ಜಿಲ್ಲೆಯಲ್ಲಿದೆ. ಆ ರೀತಿ ಇದ್ದಾಗ ಏನು ಮಾಡಬೇಕು ಅಂದರೆ ತಹಸೀಲ್ದಾರ್ ಆಫೀಸ್ಗೆ ಹೋಗಿ, ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬಿಟ್ಟು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಮಾಡಿ, ರೆಸಿಡೆನ್ಸ್ ಸರ್ಟಿಫಿಕೇಟ್ ಅಂತ ಮಾಡಿಸಿ, ಕನ್ನಡದಲ್ಲಿ ವಾಸಸ್ಥಳ ದೃಢೀಕರಣ ಪತ್ರ ಅಂತ, ಆಯಿತಾ. ವಾಸಸ್ಥಳ ದೃಢೀಕರಣ ಪತ್ರ ಅಂತ ಮಾಡಿಸ್ಕೊಂಡು ಅದನ್ನು ಅಪ್ಲೋಡ್ ಮಾಡಿ. ಅದನ್ನೆಲ್ಲ ಅಪ್ಲೋಡ್ ಮಾಡ್ತೀರಾ? ಇಲ್ಲಿ ನೋಡಿ, ಆಲ್ರೆಡಿ ತೋರಿಸಿದ್ನಲ್ಲ, ವೆಬ್ ಪೇಜ್ಗೆ ಹೋಗಿ, ಆಯಿತಾ, ವೆಬ್ಸೈಟ್ಗೆ ಹೋಗಿ ಆ ಪೇಜ್ ಓಪನ್ ಮಾಡಿ, ಅದರಲ್ಲಿ ಆರನೇ ಲೈನು, ಒಂದನೇ ಲೈನು, ಎರಡನೇ ಲೈನು, ಮೂರನೇ ಲೈನು, ನಾಲ್ಕನೇ ಲೈನು, ಐದನೇ ಲೈನು, ಆರನೇ ಲೈನಲ್ಲಿ ಆರನೇ ಲೈನಲ್ಲಿ ಏನಿದೆ, do you have Aadhaar number ಅಂತ ಕೇಳಿದರೆ, do you have Aadhaar number, ನಿಮ್ಮ ಹತ್ರ ಆಧಾರ್ ಕಾರ್ಡ್ ನಂಬರ್ ಇದೆಯಾ ಅಂತ ಕೇಳಿದರೆ ಅಲ್ಲಿ ನೋ ಅಂತ ಕೊಡಿ. ನೋ ಅಂತ ಕೊಟ್ಬಿಟ್ಟು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಿ, ಕಂಪ್ಲೀಟ್ ಡೀಟೇಲ್ಸ್ನ ಫಿಲ್ ಮಾಡಿ, ಅಪ್ಲಿಕೇಶನ್ನ ಅಪ್ಲೈ ಮಾಡಿ. ಸೊ navodaya exam ಬರೀಬೋದು. ಮತ್ತು ಇಲ್ಲಿ ನೋಡಿ, ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಿ, ಈ ಥರ ಮಕ್ಕಳೆಲ್ಲ ಏನಾಗುತ್ತೆ ಅಂದರೆ ಎಕ್ಸಾಮ್ ಬರೆಯೋಕ್ಕೇನೋ ಅವಕಾಶ ಕೊಡ್ತಾರೆ, ಆಯಿತಾ. ಎಕ್ಸಾಮ್ ಬರೆದು ರಿಸಲ್ಟ್ ಬರೋಷ್ಟ್ರೊಳಗಡೆ, ಈ ಮಕ್ಕಳು ಎಕ್ಸಾಮ್ ಬರೆದು ರಿಸಲ್ಟ್ ಬರೋಷ್ಟ್ರೊಳಗಡೆ ಮಗುದು ಆಧಾರ್ ಕಾರ್ಡ್ ಅಡ್ರೆಸ್ಸು ಮತ್ತು ಅಪ್ಪ ಮತ್ತು ಅಮ್ಮಂದು ಆಧಾರ್ ಕಾರ್ಡ್ ಅಡ್ರೆಸ್ಸು ಇವರು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಎಲ್ಲಿ ಮಾಡಿಸಿದ್ರೆ ಆ ಜಾಗಕ್ಕೆ ಮಾಡಿಸ್ಕೊಂಡಿರ್ಬೇಕು, ಎಲ್ಲ ಚೇಂಜ್ ಮಾಡಿಸ್ಕೊಂಡಿರ್ಬೇಕು, ಆಯಿತಾ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಯಾರ್ಯಾರು ಸ್ಕೂಲ್ ಒಂದು ಕಡೆ ಇರುತ್ತೆ, ಸ್ಕೂಲು ಒಂದು ಜಿಲ್ಲೆಯಲ್ಲಿ ಇರುತ್ತೆ, ಮತ್ತು ಮಗುದು ಆಧಾರ್ ಕಾರ್ಡ್ ಅಡ್ರೆಸ್ಸು ಇನ್ನೊಂದು ಜಿಲ್ಲೆಯಲ್ಲಿ ಇರುತ್ತೆ, ಅವ್ ಅವರೇನಾದರೂ ರೆಸಿಡೆನ್ಷಿಯಲ್ ರೆಸಿಡೆನ್ಸ್ ಸರ್ಟಿಫಿಕೇಟ್ ಮಾಡಿಕೊಂಡು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಮಾಡಿಕೊಂಡು navodaya ಅಪ್ಲಿಕೇಶನ್ ಏನಾರ ಹಾಕಿದ್ರೆ ಆಯಿತಾ, ಎಕ್ಸಾಮ್ ಬರೀತಾರೆ. ಎಕ್ಸಾಮ್ ಬರೆದು ರಿಸಲ್ಟ್ ಬರುವಷ್ಟರೊಳಗಡೆ ಎಕ್ಸಾಮ್ ಬರೆದು ರಿಸಲ್ಟ್ ಬರೋಷ್ಟ್ರೊಳಗಡೆ ಮಗುದು ಆಧಾರ್ ಕಾರ್ಡ್ ಅಡ್ರೆಸ್ಸು, ಅಪ್ಪಂದು ಆಧಾರ್ ಕಾರ್ಡ್ ಅಡ್ರೆಸ್ಸು ಮತ್ತು ಅಮ್ಮಂದು ಆಧಾರ್ ಕಾರ್ಡ್ ಅಡ್ರೆಸ್ಸು, ಈ ಮೂರುವೆ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟು ಯಾವ ಜಿಲ್ಲೆಯಲ್ಲಿ ಮಾಡಿಸಿರ್ತಾರೆ, ಆ ಮಗು ಯಾವ ಜಿಲ್ಲೆಯಲ್ಲಿ ಓದ್ತಾ ಇರುತ್ತೆ ಆ ಜಿಲ್ಲೆಗೆ ಇದು ಮಾಡ್ಕೊಂಡಿರ್ಬೇಕು, ಚೇಂಜ್ ಮಾಡ್ಕೊಂಡಿರ್ಬೇಕು. ಹಾಗಿದ್ರೆ ಮಾತ್ರ ಅವ್ರಿಗೆ ಸೀಟ್ ಸಿಗುತ್ತೆ, ಆಯಿತಾ. ಸೊ ಯಾರ್ಯಾರು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಯೂಸ್ ಮಾಡಿಕೊಂಡು navodaya ಅಪ್ಲಿಕೇಶನ್ ಹಾಕಿದ್ದೀರಾ ಅವರು ಮೂರು ಜನದ್ದು ಆಧಾರ್ ಕಾರ್ಡ್ ಅಡ್ರೆಸ್ ಚೇಂಜ್ ಮಾಡಿ ಚೇಂಜ್ ಮಾಡಬೇಕಾಗುತ್ತೆ, ಆಯಿತಾ. ಮೂರು ಜನದ್ದು ಆಧಾರ್ ಕಾರ್ಡ್ ಅಡ್ರೆಸ್ ಅಡ್ರೆಸ್ನ ಮೂರು ಜನದ್ದು ಆಧಾರ್ ಕಾರ್ಡ್ ಅಡ್ರೆಸ್ನ ಆ ಮಗು ಯಾವ ಜಿಲ್ಲೆಯಲ್ಲಿ ಓದ್ತಾ ಇದೆ, ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಯಾವ ಜಿಲ್ಲೆಯಲ್ಲಿ ಮಾಡಿಸಿದ್ದಾರೆ ಆ ಜಿಲ್ಲೆಗೆ ಆ ಜಾಗಕ್ಕೆ ಚೇಂಜ್ ಮಾಡಿಕೊಂಡು ರೆಡಿ ಇರಬೇಕಾಗುತ್ತೆ, ಆಯಿತಾ. ಇದು ಕೇರ್ಫುಲ್ಲಾಗಿ ಇದೊಂದು ಪಾಯಿಂಟ್ ನೆನಪಲ್ಲಿರಲಿ ನಿಮಗೆ. ನೋಡಿ, ಐದನೇ ಪಾಯಿಂಟ್ ಐದನೇ ಪಾಯಿಂಟ್ ಅಂದರೆ O B C certificate. O B C certificate ಅಂದರೆ ಸುಮಾರು ಜನ ಕನ್ಫ್ಯೂಷನ್ ಇರ್ತೀರ. ಒ ಬಿ ಸಿ ಸರ್ಟಿಫಿಕೇಟ್ ಅಂದರೆ ನೀವು ತಹಸೀಲ್ದಾರ್ಗೆ ಆಫೀಸ್ಗೆ ಹೋಗ್ಬೇಕು. ತಹಸೀಲ್ದಾರ್ಗೆ ಆಫೀಸ್ಗೆ ಹೋಗ್ಬಿಟ್ಟು ನಿಮ್ಮದು ಪರ್ಟಿಕ್ಯುಲರ್ ಕ್ಯಾಸ್ಟು, ತಹಸೀಲ್ದಾರ್ ಆಫೀಸ್ಗೆ ಹೋಗಿ ನಿಮ್ಮದು particular caste central government O B C ಲಿಸ್ಟಲ್ಲಿ ಇದೆಯಾ ಅಂತ ನೋಡಿ, ಆಯಿತಾ. ನಿಮ್ಮದು particular caste central government O B C ಲಿಸ್ಟಲ್ಲಿ ಏನಾರು ಇದ್ದರೆ ನೀವು ಒ ಬಿ ಸಿ ಸರ್ಟಿಫಿಕೇಟ್ ತೊಗೊಂಡು ಅಪ್ಲೈ ಮಾಡ್ಬೋದು. ಅರ್ಥ ಆಗ್ತಾ ಇದೆಯಾ? ಸುಮಾರು ಜನ ಹೇಳ್ತಾ ಇದ್ದಾರೆ ತ್ರೀ ಎ ಮತ್ತು ತ್ರೀ ಬಿ ಒಕ್ಕಲಿಗರು ಲಿಂಗಾಯತರು ಒ ಬಿ ಸಿ ಅಂಡಲ್ಲಿ ಬರಲ್ಲ, ಜನರಲ್ ಮೆರಿಟಲ್ಲಿ ಹಾಕಿ ಅಂತ ಸುಮಾರು ಜನ ಹೇಳ್ತಾ ಇದ್ದಾರೆ, ಆಯಿತಾ. ನೀವೇನೇ ಮಾಡಿ ಅಂದರೆ ಇಲ್ಲಿ ಮಂಡ್ಯದಲ್ಲಿ ಏನಾಗಿದ್ದಾರೆ, ಸುಮಾರು ಜನ ಇದ್ದಾರೆ ಅಂದರೆ ಒಕ್ಕಲಿಗರು, ಇದೆಲ್ಲ ಒಕ್ಕಲಿಗರು ಜಾಸ್ತಿ ಇರೋ ಏರಿಯಾ. ಇದರಲ್ಲಿ ಯಾರ್ಯಾರು ಒಕ್ಕಲಿಗರು ಯಾರ್ಯಾರು ಒಕ್ಕಲಿಗರು ರೂರಲ್ ಏರಿಯಾದಲ್ಲಿದ್ದಾರೆ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿದ್ದಾರೆ, ಅವರೆಲ್ಲ ಅವ್ರಿಗೆಲ್ಲ ಒ ಬಿ ಸಿ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ ತಹಸೀಲ್ದಾರ್ ಅವರು. ಒಕ್ಕಲಿಗ, ಸರ್ಪ ಒಕ್ಕಲಿಗ ಅಂದ್ಬಿಟ್ಟು ಏನೋ ಒಂದು ಮೆನ್ಷನ್ ಮಾಡಿಬಿಟ್ಟು ಅವ್ರಿಗೆಲ್ಲ ತಹಸೀಲ್ದಾರ್ ಆಫೀಸಲ್ಲಿ ಒ ಬಿ ಸಿ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ, ಆಯಿತಾ. ಸೊ ಆ ರೀತಿ ಒ ಬಿ ಸಿ ಸರ್ಟಿಫಿಕೇಟ್ ಏನಾರ ಕೊಟ್ಟರೆ ಅದನ್ನು ತಗೊಂಡು ನೀವು ಅಪ್ಲೈ ಮಾಡ್ಬೋದು, ಆಯಿತಾ. ಅದಕ್ಕೆ ನೀವೇನು ಮಾಡಿ, ಯಾವುದು ಯಾರನ್ನೂ ಡಿಸ್ ಯಾರ ಜೊತೆಲೂ ಡಿಸ್ಕಸ್ ಮಾಡೋಕ್ಕೆ ಹೋಗಬೇಡಿ. ನೇರವಾಗಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿ, ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬಿಟ್ಟು ನಿಮ್ಮದು particular caste central O B C ಲಿಸ್ಟಲ್ಲಿ ಬರುತ್ತಾ ಅಂತ ಚೆಕ್ ಮಾಡಿ. ಸೆಂಟ್ರಲ್ ಗೌರ್ಮೆಂಟ್ ಒ ಬಿ ಸಿ ಲಿಸ್ಟಲ್ಲಿ ಬರುತ್ತಾ ಅಂತ ಚೆಕ್ ಮಾಡಿ, ಅದ್ರಲ್ಲಿ ಏನಾರ ನಿಮ್ಮ ಪರ್ಟಿಕ್ಯುಲರ್ ಕ್ಯಾಸ್ಟ್ ಇದ್ದರೆ ಒ ಬಿ ಸಿ ಸರ್ಟಿಫಿಕೇಟ್ ಮಾಡಿಸ್ಕೊಂಡು navodaya ಅಪ್ಲಿಕೇಶನಲ್ಲಿ ಅಪ್ಲೋಡ್ ಮಾಡಿ, ಆಯಿತಾ. ಮತ್ತು ಇನ್ನೂ ಸ್ವಲ್ಪ ಜನ ಏನು ಮಾಡಿದ್ದಾರೆ, ತಹಸೀಲ್ದಾರ್ ಆಫೀಸಲ್ಲಿ ಹೋಗಿದ್ದಾರೆ, ಅದು ಒಂದು ಹತ್ತು ದಿನನೋ ಹನ್ನೆರಡು ದಿನ ಏನೋ ತಗೊಳ್ತಾರೆ. ಸುಮಾರು ಜನಕ್ಕೆ ಕೈಗೆ ಬಂದಿಲ್ಲ, ಒ ಬಿ ಸರ್ಟಿಫಿಕೇಟ್ ಕೈಗೆ ಬಂದಿಲ್ಲ, ಅವ್ರು ಯಾರೂ ಅಪ್ಲೈ ಮಾಡಿಲ್ಲ, ಆಯಿತಾ. ಅವ್ರು ಯಾರೂ ಅಪ್ಲೈ ಮಾಡಿಲ್ಲ. ಮತ್ತು ಸುಮಾರು ಜನ ಇನ್ನೂ ಸ್ವಲ್ಪ ಜನ ಏನು ಮಾಡಿದ್ದಾರೆ, ಸ್ಟೇಟ್ ಗೌರ್ಮೆಂಟ್ ಇದೆಯಲ್ಲ, Karnataka state government O B O B C certificate ಅಂತ ಕೊಟ್ಟಿರುತ್ತೆ, ಅದನ್ನು ಅಪ್ಲೋಡ್ ಮಾಡಿದ್ದಾರೆ, ಆಯಿತಾ. ಇನ್ನೊಂದ್ಸಲ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಕರ್ನಾಟಕ ಸ್ಟೇಟ್ ಗೌರ್ಮೆಂಟಲ್ಲಿ ಒ ಬಿ ಸಿ ಸರ್ಟಿಫಿಕೇಟು ಸೆಂಟ್ರಲ್ ಗೌರ್ಮೆಂಟಲ್ಲಿ ಅಪ್ಲೈ ಆಗಲ್ಲ, ಆಯಿತಾ. ನೀವು navodaya ಸ್ಕೂಲು ಸೆಂಟ್ರಲ್ ಗೌರ್ಮೆಂಟ್ ಅಂಡಲ್ಲಿ ಬರ್ತಾ ಇದೆ, ಅದರಿಂದ ನಿಮ್ಮ particular caste central government O B C ಲಿಸ್ಟಲ್ಲಿ ಇದ್ದರೆ ಮಾತ್ರ ನಿಮಗಿನ್ನ ಒ ಬಿ ಸಿ ಕ್ಯಾಂಡಿಡೇಟ್ ಅಂತ ಕನ್ಫರ್ಮ್ ಮಾಡ್ಕೊಳ್ತಾರೆ. ಆದ್ದರಿಂದ ನೀವು ಯಾರೇ ಆಗಿರ್ಬೋದು, ತಹಸೀಲ್ದಾರ್ ಆಫೀಸ್ಗೆ ಹೋಗಿ ನಿಮ್ಮ particular caste central government O B C ಲಿಸ್ಟಲ್ಲಿದ್ದರೆ O B C certificate ಮಾಡಿಕೊಂಡು ಅಪ್ಲೋಡ್ ಮಾಡಿ, ಆಯಿತಾ? ನೆಕ್ಸ್ಟು ಸುಮಾರು ಜನ ಏನು ಮಾಡಿದ್ದಾರೆ, ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಅಪ್ಲೈ ಮಾಡಿದರೆ ಇನ್ನೂ ಅವ್ರ ಕೈ ಸಿಕ್ಕಿಲ್ಲ, ಎಕ್ಸಾಮ್ದು ಡೇಟ್ ಮುಗಿದೋಗಿದೆ, ಹಾಗೆ ಅಪ್ಲೋಡ್ ಮಾಡಿದ್ದಾರೆ, ಆಯಿತಾ? ನೀವೆಲ್ಲ ಏನು ಮಾಡಿ, ಚಿಂತೆ ಮಾಡಬೇಡಿ, ನೀವೇನು ಚಿಂತೆ ಮಾಡಬೇಡಿ. ಕರೆಕ್ಷನ್ ವಿಂಡೋ ಅಂತ ಬರುತ್ತೆ, ಕರೆಕ್ಷನ್ ವಿಂಡೋ ಅಂತ ಬರುತ್ತೆ. ಅಲ್ಲಿ ನಿಮ್ಮ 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 ಕ್ಯಾಸ್ಟ್ ಏನೋ ಪರ್ಟಿಕ್ಯುಲರ್ ಕ್ಯಾಸ್ಟ್ ಒ ಬಿ ಸಿಲಿದ್ರೆ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ, ಆಯಿತಾ? ಕರೆಕ್ಷನ್ ವಿಂಡೋ ಅಂತ ಬಿಡ್ತಾರೆ, ಆಯಿತಾ? ಬಿಟ್ಟಾಗ ಆ ಥರ ಡಿಸ್ಪ್ಲೇ ಆಗುತ್ತೆ ನಿಮಗೆ. ಅಲ್ಲಿ ಕೆಟಗರಿ ಅಂತ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ, ಅಲ್ಲಿ ಕೆಟಗರಿ ಅಂತ ಡಿಸ್ಪ್ಲೇ ಆಗ್ತಾ ಇದೆ. General, S C, S T, O B C ಅಂತ ಡಿಸ್ಪ್ಲೇ ಆಗ್ತಾ ಇದೆ. ಯಾರು ಸುಮಾರು ಜನ ಸರ್ಟಿಫಿಕೇಟ್ ಇಲ್ದೇ ಡೈರೆಕ್ಟಾಗಿ ಅಪ್ಲೋಡ್ ಮಾಡಿದ್ರ ಅವರೆಲ್ಲ ಏನು ಮಾಡಿ ಅಂದರೆ ಕರೆಕ್ಷನ್ ವಿಂಡೋ ಅಂತ ಬಿಡ್ತಾರೆ. ಕರೆಕ್ಷನ್ ವಿಂಡೋ ಅಂತ ಬಿಟ್ಟಾಗ ಅಲ್ಲಿ ಹೋಗಿ ಆ ಪೇಜ್ಗೆ ಹೋಗ್ಬಿಟ್ಟು ಆ ಪರ್ಟಿಕ್ಯುಲರ್ ಪಾಯಿಂಟ್ ಇದೆಯಲ್ಲ, category general, S C, S T ಅಂತ ಒ ಬಿ ಸಿ ಇದೆಯಲ್ಲ, ಅಲ್ಲಿ ನಿಮ್ಮದು ಪರ್ಟಿಕ್ಯುಲರ್ ಕೆಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಸ್ ಟಿ ಆಗಿದ್ರೆ ಎಸ್ ಟಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಎಸ್ ಸಿ ಆಗಿದ್ರೆ ಎಸ್ ಸಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಒ ಬಿ ಸಿ ಇದ್ದರೆ ಒ ಬಿ ಸಿ ಅಂತ ಸೆಲೆಕ್ಟ್ ಮಾಡಿಕೊಂಡು ನೀವು ನೆಕ್ಸ್ಟ್ ಪೇಜ್ ಈ ಥರ ಡಿಸ್ಪ್ಲೇ ಆಗುತ್ತೆ. ಲಾಸ್ಟ್ ಕಾಲಮಲ್ಲಿ upload O B C certificate ಅಥವಾ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಇದೆ. ಅಲ್ಲಿ ನಿಮ್ಮ ಪರ್ಟಿಕ್ಯುಲರ್ ಒ ಬಿ ಸಿ ಅಥವಾ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಅಲ್ಲಿ ಅಪ್ಲೋಡ್ ಮಾಡಿ, ಆಯಿತಾ? ಎಸ್ ಸಿ ಎಸ್ ಟಿ ಇದ್ದರೆ ಅವ್ರದ್ದು ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಿ, ಒ ಬಿ ಸಿ ಇದ್ದರೆ ಒ ಬಿ ಸಿ ಸರ್ಟಿಫಿಕೇಟ ಲಾಸ್ಟಲ್ಲಿ ವಿಂಡೋ ಕಾಣಿಸ್ತಾ ಇದೆಯಲ್ಲ, ಆ ವಿಂಡೋದಲ್ಲಿ ಅಪ್ಲೋಡ್ ಮಾಡಿ, ಇಷ್ಟೇ. ಇನ್ನೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಲಾಸ್ಟ್ ಆರನೇ ಪಾಯಿಂಟು, ಲಾಸ್ಟ್ ಆರನೇ ಪಾಯಿಂಟಲ್ಲಿ ಏಜ್ ಬಾರ್. ಮಕ್ಕಳು ಏನಾರ ವಿತಿನ್ ಆ ಏಜ್ ಲಿಮಿಟ್ ಇಲ್ಲ ಅಂದರೆ ಅಪ್ಲಿಕೇಶನ್ ಹಾಕೋಕ್ಕೆ ಸಾಧ್ಯ ಇಲ್ಲ. ಆ ಥರ ಇದ್ದರೆ ಎಕ್ಸಾಮ್ ಬರ್ಸೋಕ್ಕೆ ಸಾಧ್ಯನೇ ಇಲ್ಲ. ಅದು ನಮ್ಮ ಕೈಲೂ ಇಲ್ಲ, ಯಾರ ಕೈಲೂ ಇಲ್ಲ. ವಿತಿನ್ ಆ ಏಜ್ ಲಿಮಿಟಲ್ಲಿ ಇದ್ದರೆ ಮಾತ್ರ ಎಕ್ಸಾಮ್ ಬರ್ಸೋಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಾಂದರೆ ಎಕ್ಸಾಮ್ ಬರ್ಸೋಕ್ಕೆ ಆಗಲ್ಲ. ಆದರೆ ಒಂದು ದಾರಿ ಇದೆ, ಎಕ್ಸಾಮ್ ಬರ್ಸ್ಬೋದು, ಆದರೆ ಆ ಮಗು ಏನಾರ navodaya ಎಕ್ಸಾಮಲ್ಲಿ ಕ್ವಾಲಿಫೈ ಆದರೆ ಸೀಟು ಕನ್ಫರ್ಮ್ ಇಲ್ಲ, ಸೀಟ್ ಸಿಗಲ್ಲ. ಮಕ್ಕಳು ನಾಲೆಡ್ಜ್ ಇಂಪ್ರೂವ್ ಆಗಲಿ, ಮಕ್ಕಳು ಪ್ರಾಕ್ಟೀಸ್ ಮಾಡಲಿ, navodaya ಎಕ್ಸಾಮ್ಗೆ ಪ್ರಿಪೇರ್ ಆದರೆ mental ability, maths, ಪ್ಯಾಸೇಜಲ್ಲೆಲ್ಲ ಮಾಸ್ಟರ್ ಪೀಸ್ ಆಗ ಮಾಸ್ಟರ್ ಪೀಸ್ ಆಗ್ತಾರೆ, ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ, ಮಕ್ಕಳು ಬುದ್ಧಿವಂತರಾಗ್ತಾರೆ, ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ಸೊ ಮಕ್ಕಳದು ನಾಲೆಡ್ಜ್ ಇಂಪ್ರೂವ್ ಆಗಲಿ ಅಂತ ಒಂದೇ ಒಂದು ಕಾರಣದಿಂದ ಎಕ್ಸಾಮ್ ಬರೆಸ್ತೀವಿ ಅಂತ ಯಾರಾದ್ರೂ ಡಿಸೈಡ್ ಮಾಡಿದರೆ ಅದಕ್ಕೆ ಒಂದು ಐಡಿಯಾ ಇದೆ, ಆಯಿತಾ? ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ, ಮಕ್ಕಳದು ಏಜ್ ಬಾರ್ ಏನಾರು ಆಗಿದ್ರೆ, age bar within the limit ಏನಾರ ಇಲ್ಲ ಅಂದರೆ, age bar within the limit ಏನಾರ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಎಕ್ಸಾಮ್ ಬರ್ಸೋಕ್ಕೆ ಸಾಧ್ಯ ಇಲ್ಲ, ಆಯಿತಾ? ಈವನ್ ಎಕ್ಸಾಮ್ ಬರ್ಸಿದ್ರು ಮಗು ಕ್ವಾಲಿಫೈ ಆದರೂ navodaya ಸಮಿತಿಯವರು ಸೀಟ್ ಕೊಡಲ್ಲ, ಮಗು ಪಾಸ್ ಆಗಿರೋ ಸೀಟ್ ಕೊಡಲ್ಲ. ಯಾಕೆಂದರೆ ಆ ಏಜ್ ಕ್ರೈಟೀರಿಯಾ ಇದೆಯಲ್ಲ, ಏಜ್ ಕ್ರೈಟೀರಿಯಾ ಪಾರ್ ಆಗಿರುತ್ತೆ, ಪಾರ್ ಅಂದರೆ ಏಜ್ ಬಾರ್ ಆಗಿರುತ್ತೆ, ಸೊ ಸೀಟ್ ಕೊಡಲ್ಲ. ನೀವೇನಾದ್ರು ಅಕಸ್ಮಾತ್ ಏನಾರು ಡಿಸೈಡ್ ಮಾಡಿದ್ರೆ ಮಗುಗೆ ಸೀಟ್ ಸಿಗಲ್ಲ ಅಂದರೂ ಪರವಾಗಿಲ್ಲ, ಎಕ್ಸಾಮ್ ಬರೆಸ್ತೀವಿ, ಮಕ್ಕಳದು ನಾಲೆಡ್ಜ್ ಇಂಪ್ರೂವ್ ಆಗಲಿ, ಎಕ್ಸಾಮ್ ಬರೆಸ್ತೀವಿ, ಮಗು ಎಕ್ಸಾಮ್ಗೆ ಪ್ರಿಪೇರ್ ಆಗಲಿ, ಆದರೆ ಮಗುದು ನಾಲೆಡ್ಜ್ ಇಂಪ್ರೂವ್ ಆಗಲಿ, ಸೀಟ್ ಸಿಗಲಿಲ್ಲ ಅಂದ್ರೂ ಪರವಾಗಿಲ್ಲ ಅಂದರೆ ಅದಕ್ಕೆ ಒಂದು ಐಡಿಯಾ ಇದೆ. ಅದೇನು ಅಂದರೆ, ಒನ್ಸ್ ಅಗೇನ್ navodaya ಅಪ್ಲಿಕೇಶನ್ನ ಓಪನ್ ಮಾಡಿ ಲಾಸ್ಟಲ್ಲಿ ಆಧಾರ್ ಕಾರ್ಡ್ ನಂಬರ್ ಕೇಳ್ತಾ ಇದೆ. ಆಧಾರ್ ಕಾರ್ಡ್ ನಂಬರ್ ಇದೆಯಾ ಅಂತ ಕೇಳ್ತಾ ಇದೆ. ಅಲ್ಲಿ ಇಲ್ಲ ಅಂತ ಕೊಡಿ, ಆಯಿತಾ? ಇಲ್ಲ ಅಂತ ಕೊಡಿ. ಇಲ್ಲ ಅಂತ ಕೊಟ್ಟರೆ ಅವರು ಅಪ್ಲೋಡ್ ಗೌರ್ನಮೆಂಟ್ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಂತ ಕೇಳುತ್ತೆ, ಆಯಿತಾ? ಅಲ್ಲಿ ನೀವು ಏನು ಬೇಕಾದ್ರೂ ಅಪ್ಲೋಡ್ ಮಾಡಿ. ಅಲ್ಲಿ ನೋಡಿ, ನಾನು ಛೋಟಾ ಭೀಮ್ ಅಪ್ಲೈ ಮಾಡಿದ್ದೀನಿ. ಛೋಟಾ ಭೀಮ್ದು ಒಂದು ಕಾರ್ಟೂನ್ ಅಪ್ಲೋಡ್ ಮಾಡಿದ್ದೀನಿ, ಅದು ತಗೊಳುತ್ತೆ. ಸಬ್ಮಿಟ್ ಅಂತ ಕೊಡಿ, ಆಯಿತಾ? ಪೂರ್ತಿ ಫಾರ್ಮ್ನ ಫಿಲ್ ಮಾಡಿ, ಪೂರ್ತಿ ಫಾರ್ಮ್ನ ಫಿಲ್ ಮಾಡಿ ಅಲ್ಲಿ ಡೇಟ್ ಆಫ್ ಬರ್ತ್ನ ಚೇಂಜ್ ಮಾಡಿ, ಹಿಂದೆ ಮುಂದೆ ಮಾಡಿ ಚೇಂಜ್ ಮಾಡಿ ಅಪ್ಲಿಕೇಶನ್ ಜನ್ರೇಟ್ ಆಗುತ್ತೆ. ಅಡ್ಮಿಷನ್ ಟಿಕೆಟ್ ಬರುತ್ತೆ, ಎಕ್ಸಾಮ್ ಬರ್ಸಿ, ಆಯಿತಾ? ಎಕ್ಸಾಮ್ ಬರ್ಸಿ ಮಕ್ಕಳನ್ನ ಟ್ರೈನ್ ಅಪ್ ಮಾಡಿ, ಮಕ್ಕಳದ್ದು ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ಮ್ಯಾಥ್ಸಲ್ಲಿ ಮಾಸ್ಟರ್ ಪೀಸ್ ಆಗಿರ್ತಾರೆ, ನಾಲೆಡ್ಜು ಲ್ಯಾಂಗ್ವೇಜ್ ಮೇಲೆ ಗ್ರಿಪ್ ಬಂದಿರುತ್ತೆ, mental ability ಬುದ್ಧಿ ಸಾಮರ್ಥ್ಯ ಎಲ್ಲ ಇಂಪ್ರೂವ್ ಆಗಿರುತ್ತೆ. ಇನ್ ಕೇಸ್ ಅವ್ರೇನಾದ್ರು navodaya ಪಾಸ್ ಆದರೆ navodaya ಸೀಟ್ ಇರಲ್ಲ, ಇದು ಮೈಂಡಲ್ಲಿ ಇರಲಿ. ಮತ್ತು ನೀವು ಹಂಗನ್ಬಿಟ್ಟು ಏನು navodaya ಅಂದರೆ ಅದೊಂದೇ ಅದೇನಾದ್ರು ಇಂದ್ರಲೋಕ ಚಂದ್ರಲೋಕ ಅಂತ ತಿಳ್ಕೊಬೇಡಿ. ಅದಕ್ಕಿಂತ ಬೆಸ್ಟ್ ಎಕ್ಸಾಮ್ ಇದೆ, Sainik School exam ಇದೆ. ಸೊ Sainik School exam ಬರ್ಸಿ. ಅದಕ್ಕೇನು ಏಜ್ ಲಿಮಿಟು, ಆ ಡಿಸ್ಟಿಕ್ಕು ಈ ಡಿಸ್ಟಿಕ್ಕು, ರೆಸಿಡೆನ್ಷಿಯಲ್ ಸರ್ಟಿಫಿಕೇಟು ಆ ರೀತಿ ಯಾವುದೂ ಇದಿರಲ್ಲ, ಏನಾದ್ರು ಜಂಜಟ್ ಇರಲ್ಲ. ಜಂಜಟ್ ಅಂದರೆ ಸಮಸ್ಯೆಗಳಿರಲ್ಲ, ಆಯಿತಾ? ಮಕ್ಕಳದು ಒಂದು ಹತ್ತು ತಿಂಗಳು ಹಿಂದೆ ಮುಂದೆ ಆಗಿದ್ರು ಎಕ್ಸಾಮ್ ಬರ್ಸ್ಬೋದು. ಮಗು ಯಾವ ಜಿಲ್ಲೆಯಲ್ಲಿ ಯಾವ ಜಿಲ್ಲೆಲ್ಲಾರು ಆಧಾರ್ ಕಾರ್ಡ್ ಇರಲಿ, ಯಾವ ಜಿಲ್ಲೆಲ್ಲಾರು ಓದ್ತಾ ಇರಲಿ, ಎಕ್ಸಾಮ್ ಬರ್ಸ್ಬೋದು, ಆಯಿತಾ? Sainik School ಎಕ್ಸಾಮ್ಗೆ ರೆಡಿ ಆಗಲಿ. Sainik School exam ರೆಡಿ ಆಗಬೇಕು ಅಂದರೆ ಇದು ಫಸ್ಟ್ ಸ್ಟೆಪ್. Navodaya navodaya ಸಿಲೆಬಸ್ ಎಲ್ಲ ಕಂಪ್ಲೀಟ್ ಆಗಿರಬೇಕು. ಅದಾದಮೇಲೆ ಅದಕ್ಕಿಂತ ಎಕ್ಸ್ಟ್ರಾ ಸಿಲೆಬಸ್ ಇದೆ, ಅದನ್ನು ಪ್ರಿಪೇರ್ ಆಗಿ Sainik School exam ಬರ್ಸಿ ಧೈರ್ಯವಾಗಿರಿ. Sainik School exam ಏನಕ್ಕೆ ಬರೆಸಬೇಕು ಅಂದರೆ, Sainik School ಎಕ್ಸಾಮು ಒಂದು ರೀತಿ U P S C exam ಇದ್ದಂಗೆ, ಆಯಿತಾ? ಯು ಪಿ ಎಸ್ ಸಿ ಸಿಲೆಬಸ್ನ ಐದನೇ ಕ್ಲಾಸ್ ಮಕ್ಕಳ ಬುದ್ಧಿ ಸಾಮರ್ಥ್ಯಕ್ಕೆ ತಕ್ಕಂತೆ ಅನುಗುಣವಾಗಿ ಸ್ಕೇಲ್ ಡೌನ್ ಮಾಡಿ, ಕಡಿಮೆ ಮಾಡಿ ಒಂದು ರೀತಿ U P S C exam ಥರ ರೆಡಿ ಮಾಡಿದ್ದಾರೆ. ಅದಕ್ಕೋಸ್ಕರ ನೀವು ಪ್ರತಿಯೊಬ್ಬರು ಪ್ರತಿಯೊಬ್ಬರು Sainik School ಎಕ್ಸಾಮ ಬರ್ಸ್ಬೇಕು. ಕರ್ನಾಟಕದಲ್ಲಿರೋ ಐದನೇ ಕ್ಲಾಸ್ ಓದ್ತಿರೋ ಪ್ರತಿಯೊಂದು ಮಕ್ಕಳು ಕೈಲೂ Sainik School exam ಬರ್ಸಿ. ಎರಡು ಅಟೆಂಪ್ಟ್ ಇದೆ ಸೈನಿಕ್ ಸ್ಕೂಲ್ಗೆ, ಆಯಿತಾ? ಐದನೇ ಕ್ಲಾಸ್ ಎಂಡಲ್ಲೂ ಬರಿಬೋದು, ಆರನೇ ಕ್ಲಾಸ್ ಎಂಡಲ್ಲೂ ಬರಿಬೋದು. ಯಾಕೆಂದರೆ ಏಜ್ ಲಿಮಿಟು ಒಂದು ಹತ್ತು ತಿಂಗಳು ಹಿಂದೆ ಮುಂದೆ ಮಾಡಿದ್ದಾರೆ. ಸೊ ಐದನೇ ಕ್ಲಾಸ್ ಎಂಡಲ್ಲೂ ಬರಿಬೋದು, ಆರನೇ ಕ್ಲಾಸ್ ಎಂಡಲ್ಲೂ ಬರಿಬೋದು. navodaya ಬರೆಸ್ತಿರೋ ಇಟ್ಸೋ ಅದು ಸೆಕೆಂಡರಿ. ತಪ್ಪಂತೆ Sainik School exam ಬರ್ಸಿ. Sainik School exam ಬರೆಸ್ತಾ ಇದ್ದೀರಾ ಅಂದರೆ ಮಕ್ಕಳನ್ನ U P S C exam, I A S, I P S, K S ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ ಅಂತ ಅರ್ಥ ಅರ್ಥ ಆಯಿತಾ? ಸೊ ಜಸ್ಟ್ ಇದನ್ನು ಮಾನಿಟರ್ ಮಾಡ್ಕೊಂಡು ಹೋಗಿ. ಮುಂದೆ ಏನು ಮಾಡಬೇಕು ಅಂತ ಇನ್ನೊಂದು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅದನ್ನು ನೋಡಿ. ಏನಕ್ಕೆ Sainik School exam ಇಂಪಾರ್ಟೆಂಟ್ ಅಂತ ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರೋ ಲಿಂಕ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ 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 ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ಹೇಳೋದನ್ನು ಮರ್ತಿದೆ. ಅದೇನು ಅಂದರೆ, navodaya ಅಪ್ಲಿಕೇಶನ್ ಆಗೋಕ್ಕೆ ಆಲ್ಮೋಸ್ಟ್ ಇನ್ನೂ ಎರಡು ವಾರ ಟೈಮ್ ಇದೆ. ಆಗಸ್ಟ್ ಹದಿಮೂರನೇ ತಾರೀಕು ಲಾಸ್ಟ್ ಡೇಟ್ ಇದೆ, ಆಯಿತಾ? ಕರ್ನಾಟಕದಲ್ಲಿ ಸುಮಾರು ಎಂಟೂವರೆ ಲಕ್ಷ ಮಕ್ಕಳು ಐದನೇ ಕ್ಲಾಸ್ ಓದ್ತಾ ಇದ್ದಾರೆ, ಆಯಿತಾ? ಎಕ್ಸಾಮ್ ಬರೀತಾ ಇರೋರು ಬರೀ ಎಂಬತ್ತೈದು ಸಾವಿರ ಮಕ್ಕಳು. ಅಂದರೆ ಹತ್ತು ಮಕ್ಕಳಲ್ಲಿ ಒಬ್ಬ ಮಕ್ಕಳು ಮಾತ್ರ ಎಕ್ಸಾಮ್ ಬರೀತಾ ಇದ್ದಾರೆ. ಅದೆಲ್ಲ ಹೇಳಿದ್ನಲ್ಲ, ಸುಮಾರು ಜನಕ್ಕೆ ಕೋಚಿಂಗ್ ಸೆಂಟ್ರ್ ಫೀಸ್ ಕಟ್ಟೋಕ್ಕಾಗಲ್ಲ ಅಂತ ಎಕ್ಸಾಮ್ ಬರೀತಾ ಇಲ್ಲ. ಇನ್ನೊಂದು ಕೋಚಿಂಗ್ ಇನ್ನೊಂದು ಕಾರಣ ಅಂದರೆ ಕೋಚಿಂಗ್ ಸೆಂಟ್ರು ಒಂದು ಕಡೆ ಇದೆ, ಆಯಿತಾ? ಕೋಚಿಂಗ್ ಸೆಂಟ್ರ್ ಎಲ್ಲ ಸಿಟಿ ಸೆಂಟ್ರಲ್ ಕಡೆ ಇದೆ, ಮತ್ತು ಮಕ್ಕಳೆಲ್ಲ ಗ್ರಾಮೀಣ ಭಾಗದಲ್ಲಿ ಇರ್ತಾರೆ. ಹೋಗೋ ಬರೋಕ್ಕಾಗಲ್ಲ, ಕರ್ಕೊಂಡು ಹೋಗೋಕ್ಕಾಗಲ್ಲ, ಕರ್ಕೊಂಡು ಬರೋಕ್ಕಾಗಲ್ಲ ಅಂದ್ಬಿಟ್ಟು ಇನ್ನೊಂದು ಕಾರಣದಿಂದ ಎಕ್ಸಾಮ್ ಬರೆಸ್ತಾ ಇಲ್ಲ. ಮೂರನೇದು ಏನು ಕಾರಣ ಅಂದರೆ ಅವೇರ್ನೆಸ್ ಕೊರತೆ, ಆಯಿತಾ? ಎಷ್ಟೋ ಜನಕ್ಕೆ navodaya exam ಏನಕ್ಕೆ ಬರ್ಸ್ಬೇಕು ಅಂತಲೇ ಗೊತ್ತಿಲ್ಲ. ಸೊ ಇವೆಲ್ಲ ಕಾರಣಗಳಿಂದ ರಾಜ್ಯದಲ್ಲಿ ಐದನೇ ಕ್ಲಾಸ್ ಓದ್ತಾರೋ ಎಂಟೂವರೆ ಲಕ್ಷ ಮಕ್ಕಳಲ್ಲಿ ಬರೀ ಎಂಬತ್ತೈದು ಸಾವಿರ ಜನ ಮಾತ್ರ ಮಕ್ಕಳು ಎಕ್ಸಾಮ್ ಬರೀತಾ ಇದ್ದಾರೆ. ಆದ್ದರಿಂದ ನಿಮ್ಮೆಲ್ಲ ಒಂದು ರಿಕ್ವೆಸ್ಟು, ಐದನೇ ಕ್ಲಾಸ್ ಓದ್ತಾರೋ ಪ್ರತಿಯೊಂದು ಮಕ್ಳಿಗೂ ಈ ವಿಡಿಯೋ ತಲುಪಿಸಿ, ಆಯಿತಾ? ಹದಿಮೂರನೇ ತಾರೀಕು ಒಳಗಡೆ ರಾಜ್ಯದಲ್ಲಿರೋ ಎಲ್ಲ ಮಕ್ಕಳು navodaya exam ಬರೆಯೋಂಗೆ ಮಾಡಿ, ಆಯಿತಾ? ಎಕ್ಸಾಮ್ ಬರೆಯೋ ಮಾಡಿ ಮಕ್ಕಳದ್ದು ನಾಲೆಜ್ ಇಂಪ್ರೂವ್ ಆಗುತ್ತೆ, maths ಇಂಪ್ರೂವ್ ಆಗುತ್ತೆ, mental ability ಇಂಪ್ರೂವ್ ಆಗುತ್ತೆ, ಮತ್ತು ಇದಾಗುತ್ತೆ, ಬುದ್ಧಿ ಸಾಮರ್ಥ್ಯ ಹೆಚ್ಚಾಗುತ್ತೆ. ಫೈನಲ್ ಆಗಿ ನೋಡಿ, ಆಗಸ್ಟ್ ಹದಿಮೂರನೇ ತಾರೀಕು ಲಾಸ್ಟ್ ಡೇಟ್ ಇದೆ navodaya ಅಪ್ಲಿಕೇಶನ್ ಆಗೋಕ್ಕೆ. ಆಗಸ್ಟ್ ಹದಿಮೂರನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಅದಾದಮೇಲೆ ಕರೆಕ್ಷನ್ ವಿಂಡೋ ಅಂತ ಬಿಡ್ತಾನೆ. ಆಗಸ್ಟ್ ಹದಿಮೂರನೇ ತಾರೀಕು ಆದಮೇಲೆ ಕರೆಕ್ಷನ್ ವಿಂಡೋ ಅಂತ ಬಿಡ್ತಾನೆ, ಆಯಿತಾ? ಕರೆಕ್ಷನ್ ವಿಂಡೋದಲ್ಲಿ ಏನೇನು ಚೇಂಜ್ ಮಾಡ್ಬೋದು ಅಂದರೆ, ಒಂದು ಜೆಂಡರ್ ಚೇಂಜ್ ಮಾಡ್ಬೋದು, ಆಯಿತಾ? ಸುಮಾರು ಜನ ಮೇಲ್ ಜಾಗಕ್ಕೆ ಫೀಮೇಲ್ ಅಂತ ಹಾಕಿದ್ದಾರೆ, ಫೀಮೇಲ್ ಜಾಗಕ್ಕೆ ಮೇಲ್ ಅಂತ ಚೇ ಹಾಕಿರ್ತಾರೆ. ಒಂದ್ಸಲ ಅಪ್ಲಿಕೇಶನ್ನ ವೆರಿಫೈ ಮಾಡಿ, ಒಂದು ಜೆಂಡರ್ ಇದ್ದರೆ ಅದನ್ನು ಚೇಂಜ್ ಮಾಡ್ಬೋದು, ಮೇಲು ಫೀಮೇಲ್ ಇದ್ದರೆ ಅದನ್ನು ಚೇಂಜ್ ಮಾಡ್ಬೋದು, ಅಪ್ಲಿಕೇಶನ್ ವೆರಿಫೈ ಮಾಡಿ. ಸೆಕೆಂಡ್ ಒಂದು ಕೆಟಗರಿ. ಸುಮಾರು ಜನ ಏನು ಮಾಡಿದ್ದಾರೆ, ಒ ಬಿ ಸಿ ಸರ್ಟಿಫಿಕೇಟ್ ಸಿಕ್ಕಿಲ್ಲ ಅಂದ್ಬಿಟ್ಟು ಎಲ್ಲ ಜನರಲ್ ಮೆರಿಟ್ಗೆ ಹಾಕಿರ್ತಾರೆ, ಆಯಿತಾ? ಸುಮಾರು ಜನ ಏನು ಮಾಡಿದ್ದಾರೆ, ಒ ಬಿ ಸಿ ಸರ್ಟಿಫಿಕೇಟ್ ಸಿಕ್ಕಿಲ್ಲ ಅಂದ್ಬಿಟ್ಟು ಜನರಲ್ ಮೆರಿಟ್ಗೆ ಹಾಕಿರ್ತಾರೆ, ಅಥವಾ ಇನ್ನೇನಾರ ಮಿಸ್ಟೇಕ್ ಏನಾರು ಒ ಬಿ ಸಿ ಅಥವಾ ಆ ಥರ ಏನಾರು ಮಿಸ್ಟೇಕ್ ಇದ್ದರೆ ಅದನ್ನು ಕೆಟಗರಿ ಚೇಂಜ್ ಮಾಡ್ಬೋದು. ಮತ್ತು ಒ ಬಿ ಸಿ ಸರ್ಟಿಫಿಕೇಟ್ ಯಾರ್ಯಾರು ಮಾಡಿಸಿಲ್ಲ, ಇನ್ನೂ ಟೈಮ್ ಇದೆ, ಆಯಿತಾ? ಒಂದು ಸ್ವಲ್ಪ ಅಲ್ಲಿ ಹೋಗಿ ನಿಂತು ಒ ಬಿ ಸರ್ಟಿಫಿಕೇಟ್ ಮಾಡಿಸಿ ಅಪ್ಲೈ ಮಾಡಿ. ಒಂದೆರಡು ಮಾರ್ಕ್ಸ್ ಹಿಂದೆ ಮುಂದೆ ಬಂದರೂ ಸೆಲೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ, ಆಯಿತಾ? ಮೂರನೇದು ಏರಿಯಾ. ಸುಮಾರು ಜನ ಅರ್ಬನ್ನು ರೂರಲ್ಲು ಆ ಥರ ಎಲ್ಲ ಮಿಸ್ಟೇಕ್ ಮಾಡಿರ್ತೀರ. ಸೊ ಅದನ್ನು ಚೇಂಜ್ ಮಾಡ್ಬೋದು ನೀವು. ಅರ್ಬನ್ ಏರಿಯಾ ರೂರಲ್ ಏರಿಯಾ ಇದ್ದರೆ ಕರೆಕ್ಷನ್ ವಿಂಡೋದಲ್ಲಿ ಅದನ್ನು ಚೇಂಜ್ ಮಾಡ್ಬೋದು. ನಾಲ್ಕನೇದು ಡಿಸೆಬಿಲಿಟಿ, ಆಯಿತಾ? ಮಕ್ಕಳಿಗೆ ಡಿಸೆಬಿಲಿಟಿ ಇರುತ್ತೆ, ಆಯಿತಾ? ಫಿಸಿಕಲಿ ಡಿಸೇಬಲ್ ಇರ್ತಾರೆ. ಸೊ ಅದನ್ನೇನಾರ ಮಿಸ್ ಆಗಿದ್ರೆ ಅದನ್ನು ಚೇಂಜ್ ಮಾಡ್ಬೋದು ಕರೆಕ್ಷನ್ ವಿಂಡೋದಲ್ಲಿ. ಫೈನಲ್ ಆಗಿ ಫೈನಲ್ ಆಗಿ ತುಂಬ ಇಂಪಾರ್ಟೆಂಟ್ ಅಂದರೆ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್. ಸುಮಾರು ಜನ ಪೇರೆಂಟ್ಸ್ ಏನು ಮಾಡ್ತಾ ಇದ್ದಾರೆ ಅಂದರೆ, ತನ್ನ ಮಕ್ಕಳು ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾ ಇದ್ದಾರೆ ಅಂದ್ಬಿಟ್ಟು ಇಂಗ್ಲೀಷ್ ಮೀಡಿಯಮಲ್ಲಿ ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದಾರೆ. ಸುಮಾರು ಜನ ಅದೇ ಥರ ತಪ್ಪು ಮಾಡೋದು. ಅವ್ರ ಮಕ್ಕಳು ಇಂಗ್ಲೀಷ್ ಮೀಡಿಯಮಲ್ಲಿ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ ಅಂದ್ಬಿಟ್ಟು ಎಲ್ಲ ಇಂಗ್ಲೀಷ್ ಮೀಡಿಯಮಲ್ಲಿ ಹಾಕ್ಬಿಟ್ಟಿರ್ತಾರೆ. ಸೊ ಮಕ್ಕಳಿಗೆ ಅಪ್ಲಿಕೇಶನ್ ಹಾಕೋವಾಗ, ಆಯಿತಾ, ಕರೆಕ್ಷನ್ ವಿಂಡೋದಲ್ಲಿ ಎಡಿಟ್ ಮಾಡೋಕ್ಕೆ ಮುಂಚೆ ನೋಡಿ, ಯಾವುದೇ ಮಕ್ಕಳದ್ದು ಫಸ್ಟು ಲ್ಯಾಂಗ್ವೇಜ್ ಮೇಲೆ ಗ್ರಿಪ್ಪು ಯಾವ ಭಾಷೆಯಲ್ಲಿದೆ ಅಂತ ಚೆಕ್ ಮಾಡಿ, ಆಯಿತಾ? ಕನ್ನಡ ಓದಿ ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯ ಇದ್ದರೆ ಆ ಮಗು ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾ ಇದ್ರು ಕನ್ನಡದಲ್ಲೇ ಎಕ್ಸಾಮ್ ಬರ್ಸಿ, ಆಯಿತಾ? ಸುಮಾರು ಜನ ಅದೇ ಥರ ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾ ಇದ್ದಾರೆ ಅಂದ್ಬಿಟ್ಟು ಇಂಗ್ಲೀಷ್ ಮೀಡಿಯಮಲ್ಲಿ ಅಪ್ಲಿಕೇಶನ್ ಹಾಕಿರ್ತಾರೆ. ಮಕ್ಕಳಿಗೆ ಸರಿಯಾಗಿ ಓದಿ ಅರ್ಥ ಮಾಡ್ಕೊಳ್ಳೋ ಇದು ಇರಲ್ಲ, ಆಯಿತಾ? ಏನದು ಸುಮಾರು ಜನ ಓದಿ ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯ ಇರಲ್ಲ ಮಕ್ಕಳಿಗೆ, ಆಯಿತಾ? ಅವರು ಕನ್ನಡದಲ್ಲಿ ಜಾಸ್ತಿ ನಾಲೆಡ್ಜ್ ಇದೆ, ಕನ್ನಡದಲ್ಲಿ ಓದಿ ಅರ್ಥ ಮಾಡ್ಕೊಳ್ತಾರೆ, ಇಂಗ್ಲೀಷಲ್ಲಿ ಅಷ್ಟೊಂದು ಗ್ರಿಪ್ ಇರಲ್ಲ. ಆ ಥರ ಇದ್ದರೆ ಮಕ್ಕಳು ಇಂಗ್ಲೀಷ್ ಮೀಡಿಯಮ್ ಓದ್ತಾ ಇದ್ರು ಪರವಾಗಿಲ್ಲ, ಕನ್ನಡದಲ್ಲೇ ಎಕ್ಸಾಮ್ ಬರ್ಸಿ, ಆಯಿತಾ? ಫೈನಲಾಗಿ ಹೇಳ್ತಾ ಇದ್ದೆ, ಮಗುಗೆ ಪ್ಯಾಸೇಜ್ ಟೆಸ್ಟ್ ಕೊಡಿ. ಇವತ್ತೆರಡು ಪ್ಯಾಸೇಜ್ ಕನ್ನಡ ಟೆಸ್ಟ್ ಕೊಡಿ, ಅಥವಾ ಇವತ್ತು ಬೆಳಿಗ್ಗೆ ಎರಡು ಪ್ಯಾಸೇಜ್ ಕನ್ನಡ ಟೆಸ್ಟ್ ಕೊಡಿ, ಹತ್ತು ಮಾರ್ಕ್ಸ್ಗೆ ಕರೆಕ್ಷನ್ ಮಾಡಿ, ಆಯಿತಾ? ಸಾಯಂಕಾಲ ಎರಡು ಇಂಗ್ಲೀಷ್ ಪ್ಯಾಸೇಜು ಟೆಸ್ಟ್ ಕೊಡಿ, ಕರೆಕ್ಷನ್ ಮಾಡಿ, ಹತ್ತು ಮಾರ್ಕ್ಸ್ಗೆ ಎಷ್ಟು ಮಾರ್ಕ್ಸ್ ಬಂತು ಅಂತ ಚೆಕ್ ಮಾಡಿ. ಪುನಃ ನಾಳೆ ಬೆಳಿಗ್ಗೆ ಎರಡು ಇಂಗ್ಲೀಷ್ ಪ್ಯಾಸೇಜ್ನ ಟೆಸ್ಟ್ ಕೊಡಿ, ಆಯಿತಾ? ಕರೆಕ್ಷನ್ ಮಾಡಿ, ಹತ್ತು ಮಾರ್ಕ್ಸ್ಗೆ ಎಷ್ಟು ಮಾರ್ಕ್ಸ್ ಬಂತು ಅಂತ ಚೆಕ್ ಮಾಡಿ. ಪುನಃ ನಾಳೆ ಸಂಜೆ, ಆಯಿತಾ, ಎರಡು ಕನ್ನಡ ಪ್ಯಾಸೇಜ್ ಟೆಸ್ಟ್ ಕೊಡಿ, ಆಯಿತಾ? ಈ ಥರ ಎರಡು ಬೇಳೆ ಎರಡು ಕನ್ನಡ ಪ್ಯಾಸೇಜು ಎರಡು ಇಂಗ್ಲೀಷ್ ಪ್ಯಾಸೇಜು ಟೆಸ್ಟ್ ಕೊಟ್ಟು ನೀವೇ ಮಾನಿಟರ್ ಮಾಡಿ. ಟೆನ್ ಮಾರ್ಕ್ಸ್ಗೆ ಕನ್ನಡ ಅಥವಾ ಇಂಗ್ಲೀಷಲ್ಲಿ ಯಾವ ಲ್ಯಾಂಗ್ವೇಜಲ್ಲಿ ಜಾಸ್ತಿ ಸ್ಕೋರ್ ಮಾಡ್ತಾ ಇದ್ದಾರೆ ಅಂದರೆ ಆ ಲ್ಯಾಂಗ್ವೇಜಲ್ಲಿ ಮಕ್ಕಳಿಗೆ ಹಿಡಿತಾ ಇದೆ ಅಂತ, ಗ್ರಿಪ್ ಇದೆ ಅಂತ. ಸೊ ಆ ಲ್ಯಾಂಗ್ವೇಜಲ್ಲಿ ಎಕ್ಸಾಮ್ ಬರ್ಸಿ. ಮಗು ಯಾವ ಭಾಷೆನ ಓದಿ ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯ ಇದೆ ಆ ಭಾಷೆಯಲ್ಲಿ ಎಕ್ಸಾಮ್ನ ಬರ್ಸಿ. ಸುಮಾರು ಜನ ಆ ಥರ ಏನಾರು ಮಿಸ್ಟೇಕ್ ಮಾಡಿದರೆ ಕರೆಕ್ಷನ್ ವಿಂಡೋದಲ್ಲಿ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಚೇಂಜ್ ಮಾಡಿ, ಆಯಿತಾ? ದಯವಿಟ್ಟು ಚೇಂಜ್ ಮಾಡಿ. ಇಲ್ಲಾಂದರೆ ಮಕ್ಕಳು ಇಂಗ್ಲೀಷ್ ಮೀಡಿಯಮ್ ಓದ್ತಾ ಇದ್ರು ಇಂಗ್ಲೀಷ್ ಓದಿ ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯ ಇರಲ್ಲ, ಅವ್ರು ಕನ್ನಡದ ಮೇಲೆ ಗ್ರಿಪ್ ಇರುತ್ತೆ. ಆ ಥರ ಇದ್ದರೆ ಆ ಮಕ್ಕಳನ್ನೆಲ್ಲ ಕನ್ನಡ ಮೀಡಿಯಮಲ್ಲಿ ಎಕ್ಸಾಮ್ ಬರ್ಸಿ. ಇದರಲ್ಲಿ ಎಕ್ಸಾಮಲ್ಲಿ ಏನು ಮಾಡ್ತಾರೆ ಅಂದರೆ, ನೀವು ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಯಾವ್ದು ಕೊಟ್ಟಿರ್ತಾರ, ಕನ್ನಡ ಮೀಡಿಯಮ್ ಅಂದರೆ ಕನ್ನಡದಲ್ಲಿ ಕ್ವಶನ್ ಪೇಪರ್ ಇರುತ್ತೆ, ಇಂಗ್ಲೀಷ್ ಮೀಡಿಯಮ್ ಅಂದರೆ ಇಂಗ್ಲೀಷ್ ಮೀಡಿಯಮಲ್ಲಿ ಕ್ವಶನ್ ಪೇಪರ್ ಇರುತ್ತೆ. ಸೊ ಇದು ಸಮಸ್ಯೆ ಆಗಿರೋದು. ಮೊರಾರ್ಜಿ ಸ್ಕೂಲು, Sainik ಸ್ಕೂಲ್ ಆದರೆ ಟೂ ಲ್ಯಾಂಗ್ವೇಜ್ ಸಿಸ್ಟಮಲ್ಲಿ ಇರುತ್ತೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಇರುತ್ತೆ, ಆಯಿತಾ? ಇದ್ರಲ್ಲಿ ಆ ಥರ ಅಲ್ಲ. ಕನ್ನಡ ಮೀಡಿಯಮ್ ಅಂದರೆ ಬರೀ ಕನ್ನಡ ಪೇಪರ್ ಕೊಡ್ತಾನೆ, ಇಂಗ್ಲೀಷ್ ಮೀಡಿಯಮ್ ಅಂದರೆ ಇಂಗ್ಲೀಷ್ ಪೇಪರ್ ಕೊಡ್ತಾನೆ, ಆಯಿತಾ? ಸೊ ಅದರಿಂದ ಇದೊಂದು ಮನಸ್ಸಲ್ಲಿ ಇಟ್ಕೊಂಡು ಕರೆಕ್ಷನ್ ವಿಂಡೋದಲ್ಲಿ ಏನೇನು ಚೇಂಜ್ ಮಾಡಬೇಕು ಅದೆಲ್ಲ ಚೇಂಜ್ ಮಾಡಿಸಿ. ಬೇರೆ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಆಯಿತಾ? ತುಂಬ ಇಂಪಾರ್ಟೆಂಟ್ ಇದ್ದರೆ ವೀಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಈ ವಿಡಿಯೋಲಿಗೆ ಸ್ಟಾಪ್ ಮಾಡ್ತೀನಿ. Thank you.